ನಮಸ್ಕಾರ ಗೆಳೆಯರೇ, ರೋಮಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಜಾತಿ ತಿದ್ದುಪಡಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಡೌಟ್ಸ್ಗಳನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ತಪ್ಪಾದ ಜಾತಿಯನ್ನು ಸರಿಪಡಿಸಿಕೊಳ್ಳಲು ಸಾರ್ವಜನಿಕ ಶಿಕ್ಷಣ ಇಲಾಖೆ ಎರಡು ಸಾವಿರದ ಇಪ್ಪತ್ತರಲ್ಲಿಯೇ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ವಿದ್ಯಾರ್ಥಿಗಳು ತಮ್ಮ ತಪ್ಪಾದ ಜಾತಿಯನ್ನು ಈ ಸುತ್ತೋಲೆದ ಅನುಸಾರವಾಗಿ ತಿದ್ದುಪಡಿ ಮಾಡಿಸಿಕೊಳ್ಳಬಹುದಾಗಿರುತ್ತದೆ. ಅಭ್ಯರ್ಥಿಗಳು ಜಾತಿ ತಿದ್ದುಪಡಿಗೆ ಅರ್ಜಿ ಸಲ್ಲಿಸಲು ಹೋದಾಗ ಕೆಲ ಅಧಿಕಾರಿಗಳು ಇದು ನಮ್ಮ ಹಂತದಲ್ಲಿ ಆಗುವಂಥ ಕೆಲಸ ಅಲ್ಲ, ಇದಕ್ಕೆ ಕೋರ್ಟಿಂದ ಆದೇಶವಾಗಬೇಕು, ಕೋರ್ಟಿಂದ ಡಿಕ್ರಿ ಮಾಡಿಸ್ಕೊಂಡು ಬರ್ರಿ ಅಂತೇಳಿ ಅವರಿಗೆ ತಪ್ಪಾದ ಮಾಹಿತಿಯನ್ನು ನೀಡುತ್ತಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ತಿಳಿದಿರಬೇಕಾದ ಒಂದು ಮುಖ್ಯ ಅಂಶ ಏನಂತಂದರೆ, ಜಾತಿಯನ್ನು ತಿದ್ದುಪಡಿ ಮಾಡುವ ಅಧಿಕಾರ ನ್ಯಾಯಾಲಯಗಳಿಗೆ ಇರುವುದಿಲ್ಲ. ಆದ್ದರಿಂದ ನ್ಯಾಯಾಲಯಗಳಿಗೆ ಜಾತಿ ತಿದ್ದುಪಡಿ ಅರ್ಜಿಯನ್ನು ಸಲ್ಲಿಸಲು ಹೋಗಬೇಡಿ. ಹಾಗಾದರೆ ತಪ್ಪಾದ ಜಾತಿಯನ್ನು ಯಾವ ರೀತಿಯಾಗಿ ಸರಿಪಡಿಸಿಕೊಳ್ಳಬೇಕು ಎಂಬುದರ ಸಂಪೂರ್ಣ ಎರಡು ವಿಡಿಯೋಗಳನ್ನು ಈಗಾಗಲೇ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆದರೂ ಕೂಡ ಇನ್ನೂ ಕೆಲ ಹೆಚ್ಚಿನ ಮಾಹಿತಿಯೊಂದಿಗೆ ಯಾವ ರೀತಿ ತಪ್ಪಾದ ಜಾತಿಯನ್ನು ತಿದ್ದುಪಡಿ ಮಾಡಿಸಿಕೊಳ್ಳಬೇಕೆಂಬುದರ ಬಗ್ಗೆ ಶಾರ್ಟಾಗಿ ಈ ವಿಡಿಯೋದಲ್ಲಿ ಹೇಳ್ತೇನೆ. ಇನ್ನೊಂದು ಪ್ರಮುಖವಾದ ವಿಷಯ ಏನಂತಂತಂದರೆ, ಇಲ್ಲಿ ಕೇವಲ ತಪ್ಪಾದ ಜಾತಿಯನ್ನು ಮಾತ್ರ ತಿದ್ದುಪಡಿ ಮಾಡಿಸಿಕೊಳ್ಳಬಹುದಾಗಿರುತ್ತದೆ. ಸರ್ಕಾರಿ ಸೌಲಭ್ಯ ಮತ್ತು ನೌಕರಿ ಸಲುವಾಗಿ ತಮ್ಮ ಮೂಲ ಜಾತಿಯನ್ನೇ ಬದಲಾಯಿಸಿಕೊಳ್ಳಲು ಇಲ್ಲಿ ಸಾಧ್ಯವಾಗುವುದಿಲ್ಲ. ಇಲ್ಲಿ ಕೇವಲ ನಜರ್ ಚೂಕಿನಿಂದ ಅಥವಾ ಗೊತ್ತಿಲ್ಲದೆಯೋ ಅಥವಾ ಶಿಕ್ಷಕರ ತಪ್ಪಿನಿಂದಾಗಿಯೋ ಕೇವಲ ತಪ್ಪಾಗಿ ನಮೂದಾಗಿರುವ ಜಾತಿಗಳನ್ನು ಮಾತ್ರ ತಿದ್ದುಪಡಿ ಮಾಡಿಸಿಕೊಳ್ಳಬಹುದಾಗಿರುತ್ತದೆ. ತಪ್ಪಾದ ಜಾತಿಯನ್ನು ಸರಿಪಡಿಸಿಕೊಳ್ಳಬೇಕಾದಲ್ಲಿ ಮೊದಲು ತಾವು ಮಾಡಬೇಕಾದ ಕಾರ್ಯವೇನೆಂದರೆ ತಮ್ಮ ಮೂಲ ಒಂದು ಜಾತಿ ಪ್ರಮಾಣ ಪತ್ರವನ್ನು ತಹಶೀಲ್ದಾರರಿಂದ ಪಡೆದುಕೊಳ್ಳುವುದು. ಮಾನ್ಯ ತಹಶೀಲ್ದಾರರಿಗೆ ತಮ್ಮ ಎಲ್ಲ ಅವಶ್ಯಕ ದಾಖಲೆಗಳನ್ನು ನೀಡಿ ತಮ್ಮ ನೈಜವಾದ ಜಾತಿ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳಬೇಕು. ಮಾನ್ಯ ತಹಶೀಲ್ದಾರರು ನಿಮ್ಮ ನೈಜ ಜಾತಿ ಪ್ರಮಾಣ ಪತ್ರವನ್ನು ನೀಡಿದರೆ ಅದರ ಆಧಾರದ ಮೇಲೆ ನಿಮ್ಮ ಶಾಲಾ ದಾಖಲಾತಿಗಳಲ್ಲಿ ಜಾತಿ ತಿದ್ದುಪಡಿಯನ್ನು ಮಾಡಬಹುದಾಗಿರುತ್ತದೆ. ಜಾತಿ ಪ್ರಮಾಣ ಪತ್ರವನ್ನು ಪಡೆದ ನಂತರ ತಾವುಗಳು ಒಂದರಿಂದ ಹತ್ತನೇ ತರಗತಿಯವರೆಗಿನ ವ್ಯಾಸಂಗ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳುವುದು. ಜಾತಿ ಪ್ರಮಾಣ ಪತ್ರವನ್ನು ಪಡೆದ ನಂತರ ತಾವುಗಳು ಒಂದರಿಂದ ಹತ್ತನೇ ತರಗತಿಯವರೆಗಿನ ವ್ಯಾಸಂಗ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳುವುದು. ವ್ಯಾಸಂಗ ಪ್ರಮಾಣ ಪತ್ರವನ್ನು ತೆಗೆದುಕೊಂಡ ನಂತರ ವ ತಮ್ಮ ಒಂದನೇ ತರಗತಿಯ ಮುಖ್ಯೋಪಾಧ್ಯಾಯರುಗಳಿಂದ ಒಂದು ಶಿಫಾರಸು ಅರ್ಜಿಯನ್ನು ಬರೆಯಿಸಿಕೊಂಡು ಇಟ್ಟುಕೊಳ್ಳುವುದು. ಆ ಶಿಫಾರಸು ಅರ್ಜಿಯು ಮುಖ್ಯೋಪಾಧ್ಯಾಯರಿಂದ ಬಿ ಇ ಒ ಅವರಿಗೆ ಬರೆದಿರಬೇಕು. ಯಾವ ರೀತಿಯಲ್ಲಿ ಶಿಫಾರಸು ಅರ್ಜಿ ಅಂತಂದರೆ, ಈ ವಿದ್ಯಾರ್ಥಿಯು ಇಂಥ ಒಂದು ಸಾಲಿನಲ್ಲಿ ಒಂದನೇ ತರಗತಿಯಿಂದ ಎಷ್ಟನೇ ತರಗತಿಯವರೆಗೆ ಅಧ್ಯಯನವನ್ನು ಮಾಡಿರುತ್ತಾನೆ. ಈ ವಿದ್ಯಾರ್ಥಿಯ ಶಾಲಾ ದಾಖಲಾತಿಗಳಲ್ಲಿ ಈ ರೀತಿ ಜಾತಿ ತಪ್ಪಾಗಿ ನಮೂದಾಗುತ್ತದೆ. ಅದನ್ನು ತಾವು ಪರಿಶೀಲಿಸಬೇಕು ಅಥವಾ ತಿದ್ದುಪಡಿ ಮಾಡಬೇಕು ಅಂಥೇಳಿ ಲೆಟ್ರ್ ಬರೀಬೇಕು. ಇನ್ನೂ ತಮಗೇನಾದರೂ ಒಂದು ತಮಗೆ ಏನು ಸಮಸ್ಯೆಗಳಿರ್ತವೆ ಅದನ್ನು ಆ ಅರ್ಜಿಯಲ್ಲಿ ಮೆನ್ಷನ್ ಮಾಡಿರಬೇಕು. ಆ ರೀತಿ ಒಂದು ಶಿಫಾರಸು ಅರ್ಜಿಯನ್ನು ಮುಖ್ಯೋಪಾಧ್ಯಾಯರಿಂದ ಪಡೆದುಕೊಳ್ಳುವುದು.
ಇದಾದ ನಂತರ ತಾವು ನೂರು ರೂಪಾಯಿಯ ಬಾಂಡ್ ಒಂದನ್ನು ಪಡೆದುಕೊಳ್ಳಬೇಕು. ಫಸ್ಟ್ ಪಾರ್ಟಿ ನಿಮ್ಮ ಹೆಸರು ಹಾಕಬೇಕು, ಸೆಕೆಂಡ್ ಪಾರ್ಟಿ ಬಿ ಎ ಅವ್ರ ಕಚೇರಿ. ಅದಾದ ನಂತರ ಆ ಬಾಂಡಲ್ಲಿ ತಾವು ತಮಗೇನು ಸಮಸ್ಯೆ ಆಗಿದೆ ಎಂಬುದನ್ನು ಸಂಪೂರ್ಣವಾಗಿ ವಿವರಿಸಬೇಕು. ಮತ್ತು ಇನ್ನೊಂದು ಪ್ರಮುಖ ವಿಚಾರ ಅಂತಂದರೆ, ಆ ಬಾಂಡಲ್ಲಿ ನಾನು ಯಾವುದೇ ಸರ್ಕಾರಿ ನೌಕರನ ಅಲ್ಲ ಮತ್ತು ಯಾವುದೇ ಅರೆ ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡುತ್ತಿಲ್ಲ ಅಂತೇಳಿ ಅದ್ರ ಬರೆದಿರಬೇಕು, ಕಂಪಲ್ಸರಿ ಮೆನ್ಷನ್ ಮಾಡಿರಲೇಬೇಕು.
ಈ ರೀತಿಯಾಗಿ ಎಲ್ಲ ಮಾಹಿತಿಗಳನ್ನು ಬರೆದು ಅದರ ಜೊತೆ ಎಲ್ಲ ಅವಶ್ಯಕ ದಾಖಲೆಗಳನ್ನು ಅಟ್ಯಾಚ್ ಮಾಡಿ ಬಿ ಅವರ ಕಚೇರಿಗೆ ಒಂದು ಅರ್ಜಿಯನ್ನು ನೀಡಿ ಮತ್ತು ಅದರ ಜೊತೆಗೆ ಕಂಪಲ್ಸರಿಯಾಗಿ ಒಂದು ಸ್ವೀಕೃತಿಯನ್ನು ಪಡೆದುಕೊಳ್ಳಿ.
ನಂತರ ಬಿ ಅವರು ತಮ್ಮ ದಾಖಲೆಗಳನ್ನೆಲ್ಲ ಪರಿಶೀಲಿಸಿ ಡಿ ಡಿ ಪಿ ಅವರಿಗೆ ಕಳಿಸಿಕೊಡುತ್ತಾರೆ. ಡಿ ಡಿ ಪಿ ಅವರು ನಿಮ್ಮ ದಾಖಲೆಯನ್ನು ಪರಿಶೀಲಿಸಿ ಎಲ್ಲ ದಾಖಲೆಗಳು ಸರಿ ಇದ್ದಾಗ ನಿಮ್ಮ ಜಾತಿ ತಿದ್ದುಪಡಿ ಮಾಡಲು ಮತ್ತೆ ಬಿ ಅವರಿಗೆ ಆದೇಶ ಮಾಡ್ತಾರೆ. ಅನಂತರ ಬಿ ಅವರು ಮತ್ತೆ ನಿಮ್ಮ ಎಲ್ಲ ಶಾಲೆಗಳ ಒಂದು ಮುಖ್ಯೋಪಾಧ್ಯಾಯರಿಗೆ ಜಾತಿ ತಿದ್ದುಪಡಿ ಮಾಡಲು ಆದೇಶನ ನೀಡುತ್ತಾರೆ.
ಬನ್ನಿ, ಇವತ್ತು ಯಾವ ರೀತಿಯಾಗಿ ನಾವು ಇಲಾಖೆಯ ವತಿಯಿಂದ ಬಿಡುಗಡೆಯಾಗಿರುವಂತಹ ಜಾತಿ ತಿದ್ದುಪಡಿ ಸುತ್ತೋಲೆಯನ್ನು ನೀವೇ ನಿಮ್ಮ ಮೊಬೈಲ್ನಲ್ಲಿ ಯಾವ ರೀತಿ ಡೌನ್ಲೋಡ್ ಮಾಡಿಕೊಳ್ಳೋದು ಅನ್ನೋದನ್ನು ತೋರಿಸ್ತೇನೆ. ಮೊದಲಿಗೆ ಕ್ರೋಮನ್ನು ಓಪನ್ ಮಾಡಿಕೊಳ್ಳಿ. ಇಲ್ಲಿ ಸಿಂಪಲ್ಲಾಗಿ ಜಾತಿ ತಿದ್ದುಪಡಿ ಅಂತ ಸರ್ಚ್ ಮಾಡಿ, ಕನ್ನಡದಲ್ಲಿ ಜಾತಿ ತಿದ್ದುಪಡಿ ಅಂತ ಸರ್ಚ್ ಮಾಡಿ. ಜಾತಿ ಈ ಥರ ಸರ್ಚ್ ಮಾಡಿದ ನಂತರ ಇಲ್ಲಿ ಕೆಳಗೆ ಬರುತ್ತೆ ನೋಡಿ, ಸೆಕೆಂಡ್ ಆಪ್ಷನ್ ಇದೆ ನೋಡಿ, ಸ್ಕೂಲ್ ಎಜುಕೇಷನ್ ಜಾತಿ ಶಾಲಾ ದಾಖಲಾತಿ ಜಾತಿ ತಿದ್ದುಪಡಿ ಅಂತೇಳಿ ಏನಿದೆಯಲ್ಲ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ನೇರವಾಗಿ ಅದು ಡೌನ್ಲೋಡ್ ಆಗುತ್ತೆ. ಇಲ್ಲಿ ತಾವು ನೋಡ್ಬೋದಾಗಿದೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಈ ರೀತಿಯಾಗಿ ಸಿಂಪಲ್ಲಾಗಿ ನೀವು ಈ ಒಂದು ಸುತ್ತೋಲೆಯನ್ನು ಡೌನ್ಲೋಡ್ ಮಾಡ್ಕೋಬೋದು ತಮ್ಮ ಮೊಬೈಲಲ್ಲಿ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಏನಾದರೂ ಡೌಟ್ಸ್ಗಳಿದ್ದರೆ ತಾವು ಕಮೆಂಟ್ ಮಾಡಬಹುದಾಗಿರುತ್ತದೆ. ತಮ್ಮ ಎಲ್ಲ ಕಮೆಂಟ್ಗಳಿಗೆ ಖಂಡಿತವಾಗಿ ಉತ್ತರಿಸಲಾಗುವುದು. ಇದೇ ರೀತಿಯಾದಂಥ ಇನ್ನೂ ಹೆಚ್ಚಿನ ಮಾಹಿತಿಗಳ ಅಪ್ಡೇಟ್ ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಬಹುದಾಗಿರುತ್ತದೆ. ಧನ್ಯವಾದಗಳು.